ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಪುಣ್ಯ ಸ್ಮರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಬಿಜೆಪಿ ಮಂಡಲ ವತಿಯಿಂದ ಶ್ಯಾಮ್ ಪ್ರಕಾಶ್ ಮುಖರ್ಜಿರವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ದೇವನಹಳ್ಳಿ ಪಟ್ಟಣದ ಬೈಪಾಸ್ನ ಪಿಳ್ಳಪ್ಪ ಕಾಂಪ್ಲೆಕ್ಸ್ನಲ್ಲಿರುವ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶ್ಯಾಮ್ ಪ್ರಕಾಶ್ ಮುಖರ್ಜಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ವೇಳೆ ದೇವನಹಳ್ಳಿ ಮಂಡಲ ಅಧ್ಯಕ್ಷ ಅಂಬರೀಶ್ ಗೌಡ ಶ್ಯಾಮ್ ಪ್ರಕಾಶ್ ರವರ ಸೇವೆಯನ್ನು ಸ್ಮರಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಆರ್ಕೆ ನಂಜೇಗೌಡ, ಬುಳ್ಳಹಳ್ಳಿ ರಾಜಪ್ಪ, ರಾಮಕೃಷ್ಣ ಹೆಗಡೆ, ಪ್ರಭಣ್ಣ ರಾಮು ಭಗವಾನ್, ಪುನೀತಾ, ವೀಣಾ ಶ್ರೀನಿವಾಸ್, ಶಾನಪನಹಳ್ಳಿ ರವಿಕುಮಾರ್, ವೆಂಕಟೇಶ, ಕುಂದಾಣ ಹೋಬಳಿಯ ಯುವ ಮೋರ್ಚಾ ಅಧ್ಯಕ್ಷ ವೆಂಕಟೇಗೌಡ, ಪಿಳ್ಳೇಗೌಡ, ಆಂಜಿನಪ್ಪ, ಶ್ರೀನಿವಾಸ್ ಗೌಡ ಸೇರಿದಂತೆ ಅನೇಕರು ಇದ್ದರು.
ಪಾರ್ಟಿಯ ಕಾರ್ಯಕ್ರಮಗಳಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಬಲಿದಾನ ದಿನದ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಮತ್ತು ದೇವನಹಳ್ಳಿ ತಾಲೂಕಿನ ಮಂಡಲ ಕಚೇರಿಯಲ್ಲಿ ಇವತ್ತು ಒಂದು ಹಮ್ಮಿಕೊಂಡಿದ್ವಿ. ಅವರಿಗೆ ಒಂದು ಗೌರವ ಸೂಚಿಸಿದಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ ನಡ್ಸ್ಕೊಂಡ್ ಬಂದಿರುವಂತ ಏನಾದ್ರೂ ಒಂದು ವಿಚಾರ ಇದ್ರೆ ಈ ತರದೇ ಮಾಡಿದ್ದಾರೆ. ಯಾರು ಒಳ್ಳೇದಿತ್ತು, ಒಳ್ಳೆ ವ್ಯಕ್ತಿಗಳಿದ್ರು, ಅವ್ರನ್ನೆಲ್ಲಾದ್ರೂ ಬಲಿದಾನ ಮಾಡೋಂಥದ್ದು, ಮತ್ತೆ ಅವ್ರನ್ನ ಹತ್ತಿಕ್ಕಂಥದ್ದು, ಮತ್ತೆ ಅವರ ಬಗ್ಗೆ ಮುಚ್ಚಿಡೋಂತಾನೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಅವರ ಇತಿಹಾಸನ ತೆಗೆದು ನೋಡಿದಾಗ ಪಾರ್ಟಿ ಯಾವ್ದಾದ್ರೂ ಇರಲಿ, ಅವರ ಒಂದು ಕಾರ್ಯವೈಖರಿ ಏನಿತ್ತು, ಸ್ವಾಭಿಮಾನ ಏನಿತ್ತು, ಈ ದೇಶದ ಬಗ್ಗೆ ಬದ್ಧತೆ ಏನಿತ್ತು, ಕಳಕಳಿ ಏನಿತ್ತು, ಈ ದೇಶ ಉಳಿಬೇಕು, ಈ ದೇಶ ಒಂದು ಬಾವುಟ, ಒಂದು ಕಾನೂನು ಇರಬೇಕು ಅಂತ ರಕ್ತ ಪ್ರಥಮವಾಗಿ ಅವರು ಹೋರಾಟ ಮಾಡಿದ್ದಂತ ವ್ಯಕ್ತಿಯವರು. ಹಾಗಾಗಿ ದೇಶ ಸುಭಿಕ್ಷವಾಗಿರ್ಲಿ ಅಂತ ಮಾತ್ರ ಅವರ ಒಂದು ಧ್ಯೇಯ ಉದ್ದೇಶ ಇತ್ತು. ಹಾಗಾಗಿ ಈ ತರದ ಜನಗಳದ ಕಾಂಗ್ರೆಸ್ ಸರ್ಕಾರ ಹತ್ತಿಕ್ಕಿದೆ, ಅದನ್ನ ತಮ್ಗೆಲ್ಲ ಗೊತ್ತಿದೆ. ಇವತ್ತು ಪರಿಸ್ಥಿತಿ ಆ ಥರ ಇಲ್ಲ. ಎಲ್ಲರಿಗೂ ಕೂಡ ಭಾರತ ದೇಶದ ಬಗ್ಗೆ ವಿಶ್ವಾಸ ಇದೆ. ಭಾರತದ ಪರವಾಗಿ ಇವತ್ತು ಏನ್ ನಿಂತಿದ್ದಾರೆ, ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೇದಾಗ್ತಿದೆ. ಅವರ ಬಗ್ಗೆ, ಬಲಿದಾನದ ಬಗ್ಗೆ ಏನು ಅವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು, ಅದಕ್ಕೊಂದು ಧಿಕ್ಕಾರ ಇರಲಿ ಅಂತ ಹೇಳ್ತಾ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.